ಹಾಯ್ ಸ್ನೇಹಿತರೆ, ಪ್ರತಿ ಭಾನುವಾರದಂತೆ ಈ ವಾರ ಕೂಡ ನಾನು ನಿಮಗೆ ವೆರೈಟಿ ನಾನ್ ವೆಜ್ ಮಾಡೋದು ಹೇಳ್ಕೊಡ್ತೀನಿ ಬನ್ನಿ. ಆ, ಇವತ್ತು ಗ್ರೀನ್ ಚಿಕನ್ ಕೈಮಾ ಉಂಡೆ ಸಾಂಬಾರು ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಆ, ಮುಂಚೆನೇ ನಾನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಮಸಾಲೆ ಪದಾರ್ಥಗಳನ್ನ ಆಯಲಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಆ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಕಾಳುಮೆಣಸು, ಹಾಗೆ ಹುರ್ಗಡ್ಲೆ, ಮೆಣಸಿನ್ಕಾಯಿ ಇದೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ, ಹಾಗೆ ಒಂದು ಅರ್ಧ ಹೋಳಷ್ಟು ನಾನು ಮುಂಚೆನೇ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ, ಹಾಗೆ ಸಾಂಬಾರು ಸೊಪ್ಪು ಮತ್ತು ಪುದೀನ, ಹಾಗೆ ಹ್ಮ್, ಹಾಗೆ ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಕೂಡ ಕಟ್ ಮಾಡಿಟ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನು ಸೊಪ್ಪು ಹಾಕಿದಷ್ಟು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಹಾಗಾಗಿ ನಾನು ಸೊಪ್ಪುಗಳನ್ನ ಜಾಸ್ತಿ ಹಾಕ್ಕೊಳ್ತೀನಿ ಅಡುಗೆ ಮಾಡೋ ಟೈಮಲ್ಲಿ. ನೀಟಾಗಿ ಗೋಲ್ಡನ್ ಕಲರ್ ಬರೋ ರೀತಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಬೋದು. ಒಂದೆರಡು ಚಿಟಿಕೆ ಅಷ್ಟು ಹಾಕ್ಕೊಂಡಿದ್ದೀನಿ ನಾನು ಅರ್ಶಿನದ ಪುಡಿ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಫ್ರೈ ಆಯ್ತು ನೋಡಿ. ಇದನ್ನು ನೀಟಾಗಿ ಸಪ್ರೇಟಾಗಿ ತೆಗೆದಿಟ್ಕೊಂಡು ನೀಟಾಗಿ ಮಾಡ್ಕೊಳ್ಬೋದು. ಇದು ನೀಟಾಗಿ ಒಳ್ಳೆ ಕೈಮಾ ಉಂಡೆ ತುಂಬ ಚೆನ್ನಾಗಿ ಬರ್ತದೆ. ಮೇಲೆಲ್ಲ ಫ್ರೀ ಇದ್ದಾಗೆಲ್ಲ ಮಾಡ್ಕೋಬೋದು. ನೀಟಾಗಿ ಫ್ರೈ ಆಯಿತು. ಇದು ನೀಟಾಗಿ ಮಿಕ್ಸಿ ಹಾಕ್ಕೊಂಡು ರುಬ್ಕೊಳ್ಳೋಣ ಸ್ನೇಹಿತರೆ. ಎಷ್ಟು ನುಣ್ಣಗೆ ನುಗ್ಬೇಕಂತ ಹೇಳಿದ್ರೆ ಗಂಧದ ಟೈಪು ಅಷ್ಟು ಗಂಧ ಯಾವ ರೀತಿ ಐತೋ ಅಷ್ಟು ನೀಟಾಗಿ ಸಣ್ಣದಾಗಿ ರುಬ್ಕೊಳ್ಬೇಕು. ಹಾಂ, ಬನ್ನಿ ರುಬ್ಕೊಳ್ಳೋಣ ಬನ್ನಿ. ಈಗ ನೋಡಿ ಎಷ್ಟು ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ಗಂಧ ಗಂಧ ಇದ್ದಂಗಿದೆ. ನೀಟಾಗಿ ರುಬ್ಕೊಂಡ್ರೆ ಕಾಯೆಲ್ಲ ಕಾಯೆಲ್ಲ ಸಿಗಬಾರ್ದು ನಮಗೆ. ನೀಟಾಗಿ ಗಂಧ ಟೈಪ್ ಸಾಂಬಾರು ಹಾಕಿದ್ರೆ ಸಾಂಬಾರು ಈ ಥರ ಸಿಗ್ಬೇಕು ನಮಗೆ, ಅದೇನು ಸಿಗಬಾರ್ದು. ಬನ್ನಿ, ಚಿಕನ್ ಕೂಡ ನೀಟಾಗಿ ಮೂಳೆ ಎಲ್ಲ ತೆಗೆದು ಸಪ್ರೇಟ್ ಚಿಕನ್ ಮಾಡಿ ಇಟ್ಕೊಂಡಿದ್ದೆ ನಾನು, ಮುಂಚೆ ತೊಳೆದಿಟ್ಕೊಂಡಿದ್ದೆ. ಅದನ್ನು ನೀಟಾಗಿ ಎಷ್ಟು ಬೇಕಷ್ಟು ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ ಬನ್ನಿ. ಎರಡು ರೌಂಡ್ ಮೂರು ರೌಂಡ್ ತುಂಬ್ಕೊಂಡ್ರೆ ಸಾಕು. ಇಷ್ಟು ಹಿಂಗೆ ಮಾಂಸ ಸಿಗೋ ರೀತಿ ಇರಬೇಕು, ಫುಲ್ ನುಣ್ಣಗೆ ರುಬ್ಕೋಬಾರ್ದು ಇದು. ಹಾಗೆ ಬನ್ನಿ, ಕಡಲೆ ಸ್ವಲ್ಪ ಕಡಲೆ ಹಾಕ್ಕೊಳ್ತಾ ಇದ್ದೀನಿ, ಕಾಳು ಮೆಣಸು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಧನಿಯಾ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋಣ. ಮೆಣಸಿನ್ಕಾಯಿ ನಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಬೋದು ನಾವು. ರುಬ್ಕೋಣ. ಸ್ವಲ್ಪ ಅರಿಶಿನದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಬ್ಕೋಣ.
ಇದಕ್ಕೆ ಚಿಕನ್ನಾಗೆ ಏನು ನಾವು ಇಟ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಪೌಡ್ರ್ ಮಾಡಿರೋಂಥದ್ದು. ನೀಟಾಗಿ ಮಸಾಲೆ ಎಲ್ಲ ಯಾವುದೇ ಮೊಟ್ಟೆ ಕೂಡ ಎಲ್ಲ ಹಾಕ್ಕೊಳ್ಬೋದು ಬೇರೆಯವರು, ನಾನು ಮೊಟ್ಟೆ ಎಲ್ಲ ಹಾಕ್ಕೊಳ್ಳಲ್ಲ. ನೀಟಾಗಿ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಅಲ್ಟಿಮೇಟಾಗಿ ಬರುತ್ತೆ ಇದು. ಒಂದು ಮೊಟ್ಟೆ ಹಾಕ್ಕೊಳ್ಳದೆ ಕೂಡ ಸ್ವಲ್ಪ ಇದ್ಕೊಂಡು ಹಾಕೋಣ, ಮಸಾಲೆ ಏನು ರುಬ್ಬಿಟ್ಕೊಂಡು ಅದು ಮಸಾಲೆ ಹಾಕೊಂಡು ಹಾಕೊಳ್ಳೋಣ. ಬೇರೆಯವ್ರು ಮೊಟ್ಟೆಲ್ಲ ಹಾಕ್ಕೊಳ್ತಾರೆ, ನಾನು ಮೊಟ್ಟೆಲ್ಲ ಹಾಕ್ಕೊಳ್ಳಲ್ಲ. ನೀವು ಕೂಡ ಮಾಡಿ ನೋಡಿ ಬೇಕಾದರೆ. ಒಂದು ಚೂರು ಕೂಡ ಅದು ಕೈಮಾ ಉಂಡೆ ಒಂಚೂರು ಒಡೆಯಲ್ಲ, ತುಂಬ ಟೇಸ್ಟಿಯಾಗಿ ಕೂಡ ಇರ್ತದೆ ಇದು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬನ್ನಿ, ಸಪ್ರೇಟ್ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಮುಂಚೆನೇ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಈರುಳ್ಳಿ, ಅದು ಕೂಡ ಎತ್ಕೊಂಡು ಒಗ್ಗರಣೆ ಹಾಕೊಳ್ಳೋಣ. ಈಗ ಒಂದು ಹಿಡಿಯಷ್ಟು ಈರುಳ್ಳಿ ಹಾಕಿದ್ರೆ ಬಾಯಿಗೆ ಸಿಕ್ಕಬೇಕು ಅದು ನಮಗೆ. ಹಂಗಾಗಿ ನಾನು ಒಂದು ಹಿಡಿಯಷ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರಲ್ಲಿ ಈರುಳ್ಳಿ ಸಿಕ್ಕಿದ್ರೆ ಟೇಸ್ಟ್ ಅದು. ಸ್ವಲ್ಪ ಅರ್ಧ ಬಾಯ್ಲ್ ಆಗಲಿ ಇದು. ಹಾಗೆ ಮೆಂತ್ಯ ಸೊಪ್ಪು, ಸಾಂಬಾರು ಸೊಪ್ಪು ಮತ್ತು ಪುದೀನ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕೋಣ. ಸೊಪ್ಪು ಇದ್ದಷ್ಟು ರುಚಿ ಜಾಸ್ತಿ ಕಣ್ರಿ ನಮ್ಮ ಅಡುಗೆಯಲ್ಲಿ, ರುಚಿ ಜಾಸ್ತಿ ಕೊಡುತ್ತೆ ನಮಗೆ. ಫ್ರೈ ಮಾಡ್ಕೊಳ್ತಾಣ ಬನ್ನಿ. ಅರ್ಧ ಫ್ರೈ ಆಗಿದೆ. ಏನು ಮಸಾಲೆ ಎಲ್ಲ ನಾನು ಮುಂಚೆನೇ ಆಡಿಸಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೋಣ. ಸ್ವಲ್ಪ ಅರಿಶಿನದ ಪುಡಿ ಕೂಡ ಹಾಕೋಣ. ಲೈಟಾಗಿ ರೋಸ್ಟ್ ಆಗಿದೆ. ಆವಾಗವಾಗ ಅಡುಗೆ ಮಾಡ್ತಾ ಇರ್ಬೇಕಣ್ರಿ, ಅಡುಗೆ ಮಾಡ್ತಾ ಇರ್ಬೇಕು, ತಿಂತಾ ಇರಬೇಕು. ಬನ್ನಿ, ಈ ಮುಂಚೆ ಮಸಾಲೆ ಆರಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋಣ. ಹಾಕೊಂಡು ನೀಟಾಗಿ ಸ್ವಲ್ಪ ರೋಸ್ಟ್ ಮಾಡೋಣ. ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ಆಮೇಲೆ ಹಾಕೋಣ. ಮಿಕ್ಸ್ ಮಾಡ್ಕೋಣ ಮಸಾಲೆ ಒಗ್ಗರಣೆ ಜೊತೆ. ಸ್ವಲ್ಪ ರೋಸ್ಟ್ ಆಗಲಿ ಮಸಾಲೆ. ಸೊ ಹಸಿ ಮಸಾಲೆ ಎಲ್ಲ ಸ್ವಲ್ಪ ಸ್ಮೆಲ್ ಹೋಗುತ್ತೆ ಅಂತ ಅಷ್ಟೆ. ನಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಬೋದು ನೀರು. ನಿಮ್ಗೆ ಎಷ್ಟು ಬೇಕು ತೆಳು ಬೇಕು ಅಷ್ಟು ಹಾಕ್ಕೊಳ್ಳಿ. ನನಗೆ ಎಷ್ಟು ಬೇಕು ನಾನು ಹಾಕ್ಕೊಳ್ತಾ ಇದ್ದೀನಿ.
ಆ ಕಡೆ ಏನು ನಾವು ಕೈಮಾ ಉಂಡೆಗೆ ಮಸಾಲೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಅದು ಕೂಡ ನೀಟಾಗಿ ಮಸಾಲೆ ಹಿಡ್ದಿರ್ತದೆ. ಈಗ ಎಷ್ಟು ತುಳು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಉಪ್ಪು ಮುಂಚೆ ಏನು ಹಾಕಿದೆ ನಾವು ಕೈಮಾ ಉಂಡೆಗೆ ಅದು ಸಪ್ರೇಟ್ ಇರುತ್ತೆ, ಇದು ಸಪ್ರೇಟ್. ಸಾಂಬಾರಿಗೆ ಎಷ್ಟು ಬೇಕು, ಎಷ್ಟು ರುಚಿಗೆ ಎಷ್ಟು ಬೇಕು ಅಷ್ಟು ನಾವು ಉಪ್ಪು ಹಾಕೊಳ್ಳೋಣ. ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆಯದು. ಉಂಡೆ ಕಟ್ಕೊಳ್ಳೋಣ, ಮಸಾಲೆ ರೆಡಿಯಾಗಿದೆ. ಕೈಮಾ ಉಂಡೆ ರೆಡಿ ಮಾಡ್ಕೊಳ್ಳೋಣ. ನಾನೊಂದು ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇದರಲ್ಲೊಂದು ಇಪ್ಪತ್ತೈದರಿಂದ ಇಪ್ಪತ್ತೈದು ಉಂಡೆನ ಮಾಡ್ಕೊಳ್ಬೋದು. ಒಂಚೂರು ಹೊಡೆಯಲ್ಲ ಕಣ್ರಿ, ಮೊಟ್ಟೆ ಹಾಕಿಲ್ಲ ಏನಿಲ್ಲ, ಒಂಚೂರು ಕೂಡ ಹೊಡೆಯಲ್ಲ. ನೀವು ಟ್ರೈ ಮಾಡಿ ನೋಡ್ಬೋದು, ತುಂಬ ಇಷ್ಟ ಆಗುತ್ತೆ ನಿಮಗೆ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿ ಎಷ್ಟು ನೀಟಾಗಿದೆ ಚಿಕನ್ ಅದು. ನೀವು ಚಿಕನ್ ಅಂತ ಗೊತ್ತೇ ಆಗಲ್ಲ ಇದು. ನಾನು ಮಾಡೋ ವಿಧಾನದಲ್ಲಿ ನೀವು ಕೂಡ ಮಾಡಿದ್ರೆ ಬೇರೆ ಟೇಸ್ಟೇ ಕೊಡುತ್ತೆ. ಸಾಂಬಾರು ಕುದೀತಾ ಇರಲಿ. ಹಾಗೆ ಧನಿಯಾ ಪುಡಿ ಕೂಡ ಹಾಕೋಣ ಸಾಂಬಾರಿಗೆ. ನೀಟಾಗಿ ಕುದೀತಾ ಇದೆ. ಒಂದು ಹತ್ತು ನಿಮಿಷ ಕುದಿದ್ರೆ ಸಾಕು. ಉಪ್ಪು ಕೂಡ ಕರೆಕ್ಟಾಗಿದೆ. ಕೈಮಾ ಉಂಡೆ ಮಾಡೋಣ ಬನ್ನಿ. ಉರಿ ಸ್ವಲ್ಪ ಕಡಿಮೆ ಇಟ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಬರ್ತದೆ ಈ ವಿಧಾನದಲ್ಲಿ ಮಾಡಿದ್ರೆ. ನೀವು ನೋಡಿ, ಚಿಕನ್ ಕೈಮಾ ರೆಡಿ ಆಗ್ತಾಯಿದೆ, ಅದು ಗ್ರೀನ್ ಕಲರಲ್ಲಿ. ಒಂದು ಇಪ್ಪತ್ತೈದು ಉಂಡೆ, ಇಪ್ಪತ್ತೆಂಟು ಉಂಡೆ ಆಗಿದೆ ನಾನು ಮಾಡಿದ್ರಲ್ಲಿ. ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೋಬೋದು, ಸಣ್ಣ ಬೇಕಾದ್ರೆ ಸಣ್ಣ ಸಣ್ಣ ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಸ್ಮೆಲ್ ಬರ್ತಾಯಿದೆ ನೋಡ್ರಿ, ಬಾಯಲ್ಲಿ ನೀರು ಬರ್ತಾಯಿದ್ರಿ ನನಗೆ, ಅಷ್ಟು ಚೆನ್ನಾಗಿರ್ತದೆ. ಹಾಂ, ಕೈಮಾ ಉಂಡೆ ರೆಡಿ ಆಗ್ತಾಯಿದೆ ನೋಡಿ. ಒಂದು ಉಂಡೆ ಕೂಡ ಒಡೆದೋಗಿಲ್ಲ, ಯಾವ ಮೊಟ್ಟೆ ಹಾಕಿಲ್ಲ, ಏನೂ ಹಾಕಿಲ್ಲ. ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಆ ಟೇಸ್ಟ್ ಬರುತ್ತೆ. ಕೈಮಾ ಉಂಡೆ ಸಾಂಬಾರು ರೆಡಿ. ಗ್ರೀನ್ ಚಿಕನ್ ಕೈಮಾ ಉಂಡೆ ಸಾಂಬಾರು ರೆಡಿಯಾಗಿದೆ. ಟೇಸ್ಟ್ ಮಾಡೋಣ ಬನ್ನಿ. ನೋಡಿ ಉಂಡೆ ನೋಡಿರಿ ಏನು ನೀಟಾಗಿ ಬಂದಿದೆ. ಸಾಂಬಾರು ಕೂಡ ಅಷ್ಟೇ ನೀಟಾಗಿ ಚೆನ್ನಾಗಿ ಬಂದಿದೆ.
ಬನ್ನಿ ಟೇಸ್ಟ್ ಮಾಡೋಣ. ಒಂದು ಉಂಡೆ ಕೂಡ ಒಡೆದೋಗಿಲ್ಲ, ಒಳ್ಳೆ ತುಂಬ ಚೆನ್ನಾಗಿ ಬಂದಿದೆ. ಮಗನ ತಿನ್ನಿಸ್ತಾ ಇದ್ದೀನಿ. ಮಗ ಸೂಪರ್ ಅಂತ ಇದ್ದಾನೆ. ಹಾಗೆ ಮಗಳು ಕೂಡ ತಿನ್ನಿಸ್ತೀನಿ, ಅವಳು ಕೂಡ ಸೂಪರ್ ಅಂತ ಇದ್ದಾಳೆ. ತುಂಬ ಟೇಸ್ಟಿಯಾಗಿದೆ. ಸ್ಮೆಲ್ ನೋಡಿದ್ರೆ ತುಂಬ ಬಾಯಲ್ಲಿ ನೀರು ಬರ್ತದೆ. ಹ್ಞೂ ಸೂಪರ್. ತಿಂತಾರೆ ಇನ್ನೂ ಬೇಕು ಬೇಕು ಅನಿಸುತ್ತೆ, ಆ ಟೇಸ್ಟ್ ಇದೆ. ನನ್ನ ಮಗ ಕೂಡ ನಗಾಡ್ತಾ ಇದ್ದಾನೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ಮಗಳು ಕೂಡ ತಿನ್ನಿಸ್ತೀನಿ. ಹ್ಞೂ ತಿಂತಾರೆ ಬೇಕು ಬೇಕು ಅನಿಸುತ್ತೆ. ಹಾಂ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ತಿಂದಮೇಲೆ. ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಾಡಾದ್ಮೇಲೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.